ನಮಸ್ಕಾರ ವೀಕ್ಷಕರೇ, ಇವತ್ತಿನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾನೇ ಸಿಂಪಲ್ ಹಾಗೂ ಕಡಿಮೆ ಗ್ರಾಮ್ಗಳಲ್ಲಿ ಇರುವಂತಹ ಚಿನ್ನದ ಕಿವಿಯೋಲೆಗಳ ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಒಂದು ಹಾರ್ಟ್ ಶೇಪ್ನಲ್ಲಿ ಒಂದು ಮುತ್ತಿನ ಒಂದು ಹರಳನ್ನ ಕೊಟ್ಟಿದ್ದಾರೆ ಹಾಗೂ ಒಂದೇ ಒಂದು ಸಣ್ಣದಾಗಿ ಬರುವಂತಹ ಅವಳದ ಒಂದು ಹರಳನ್ನ ಕೊಟ್ಟು ಮಾಡಿರುವಂತಹ ಒಂದು ಕಿವಿಯೋಲೆ ಇದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಹತ್ತಿರದ ಶಾಪ್ ಅಥವಾ ರೆಗ್ಯುಲರ್ ಶಾಪ್ಗೆ ಹೋಗಿ ನೀವು ಇದೇ ರೀತಿಯಾದಂತಹ ಇಯರಿಂಗ್ನ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಬೋದು. ನಮ್ಮ ನೆಕ್ಸ್ಟ್ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀವಿ. ಇದರ ಒಂದು ವೆಯ್ಟ್ ಅರೌಂಡ್ ನಿಮಗೆ 7 ಟು 8 ಗ್ರಾಮ್ಸ್ ಒಳಗಡೆ ಬರುವಂಥದ್ದು. ಯಾಕೆಂದರೆ ಪುಟ್ಟದಾಗಿದೆ, ನೋಡ್ತಾ ಇರ್ಬೋದು. ಟಾಪ್ನಲ್ಲಿ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಜುಮ್ಕಾ ಟೈಪ್ ತುಂಬಾನೇ ಸಿಂಪಲ್ ಆಗಿ, ಚಿಕ್ಕದಾಗಿ, ಪುಟ್ಟದಾಗಿ ಮಾಡಿರುವಂತಹ ಒಂದು ಜುಮ್ಕಾ ಡಿಸೈನ್. ನೀವೇನಾದರೂ ಕಡಿಮೆ ಗ್ರಾಮ್ಗಳಲ್ಲಿ ನೋಡ್ತಾ ಇದ್ರೆ ತುಂಬಾ ಒಳ್ಳೆ ಡಿಸೈನ್ ಅಂತ ಹೇಳ್ಬೋದು. ಮತ್ತೊಂದು ಸ್ಟಡ್ ಟೈಪ್ ಇಯರಿಂಗ್ ಡಿಸೈನ್ ನೋಡ್ತಾ ಇದ್ದೀರಾ. ಕಾಮನ್ ಆಗಿ ನೀವು ಒಂದು ಶಂಕ ಇರುವಂತಹ ಒಂದು ಇಯರಿಂಗ್ ನೋಡಿರ್ತೀರಾ, ಸ್ಟಡ್ ಇಯರಿಂಗ್. ಇದು ಎರಡು ಶಂಕ ಇದೆ. ಅರೌಂಡ್ ನಿಮಗೆ 5 ಗ್ರಾಮ್ಸ್ ಒಳಗಡೆ, 4 ಟು 5 ಗ್ರಾಮ್ಸ್ಗೆ ನೀವು ಈ ಥರದ ಒಂದು ಸ್ಟಡ್ ಟೈಪ್ ಡೈಲಿ ವೇರ್ಗೆ ಇಯರಿಂಗ್ಸ್ ಈ ಥರ ಮಾಡಿಸ್ಕೊಳ್ಬೋದು. ನಿಮ್ಗೇನಾದರೂ ಶಾಪ್ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದಷ್ಟು ಶಾಪ್ಗಳ ಡೀಟೇಲ್ಸ್ ಇದೆ, ನಾನು ಸಜೆಸ್ಟ್ ಮಾಡ್ತೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಆ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ತಿರದ ಶಾಪ್ ಅಥವಾ ರೆಗ್ಯುಲರ್ ಶಾಪ್ಗೆ ಹೋಗಿ ಮಾಡಿಸ್ಕೊಳ್ಬೋದು. ಮತ್ತೊಂದು ಪೀಕಾಕ್ ಡಿಸೈನಲ್ಲಿ ಸ್ಟಡ್ ಇದೆ. ಗ್ರೀನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅರೌಂಡ್ ಇದು ಸ್ವಲ್ಪ ಜಾಸ್ತಿ ವೆಯ್ಟ್ ಬರುತ್ತೆ, ಅಂದರೆ 7 ಟು 8 ಗ್ರಾಮ್ಸ್ ಬರುತ್ತೆ ಈ ಥರದ ಒಂದು ಸ್ಟಡ್. ನಿಮಗೆ ಇದರಲ್ಲೇ ಕಡಿಮೆ ಗ್ರಾಮ್ಗಳಲ್ಲಿ ಬೇಕು ಅಂದರೆ ಸೈಜ್ ಸ್ವಲ್ಪ ಕಡಿಮೆ ಆಗುತ್ತೆ. ನಿಮಗೆ 4-5 ಗ್ರಾಮ್ಗೆಲ್ಲ ನೀವು ಮಾಡಿಸ್ಕೊಳ್ಬೋದು. ಬಟ್ ಸೈಜ್ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಬರುತ್ತೆ ಅಷ್ಟೇ. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ. ನಿಮ್ಮ ಹತ್ರ ಏನಾದರೂ ಮುತ್ತಿನ ಚೋಕರ್ ಅಥವಾ ಮುತ್ತಿನ ಸರ ಇದ್ದರೆ ನೋಡಿ, ಅದಕ್ಕೆ ಪರ್ಫೆಕ್ಟ್ ಮ್ಯಾಚ್ ಆಗುವಂತಹ ಒಂದು ಇಯರಿಂಗ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಪೀಕಾಕ್ ಡಿಸೈನ್ ಬಂದಿದೆ. ಪರ್ಲ್ ಚೈನ್ ಹಾಗೂ ಚಿನ್ನದ ಗುಂಡಿನ ಚೈನ್ ರೀತಿನಲ್ಲಿ ಬಂದಿರುವಂತಹ ಡಿಸೈನ್. ಇದರಲ್ಲಿ ಸ್ಟ್ರೈಟ್ ಚೈನ್ ಕೊಟ್ಟಿದ್ದಾರೆ. ನೀವು you you type chain ಕೂಡ, ಅಂದರೆ ಯು ಟೈಪ್ನಲ್ಲಿ ನೀವು ಹಾಕಿಸ್ಕೊಳ್ಬೋದು. ಅದು ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದು ಕೂಡ ಒಂದು 5ರಿಂದ 6 ಗ್ರಾಮ್ ಒಳಗಡೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಡೈಲಿ ವೇರ್ ಸ್ಟಡ್ ಡಿಸೈನ್. ಇದರಲ್ಲಿ ಯಾವುದೇ ತರದ ಒಂದು ಹರಳುಗಳು ಜಾಸ್ತಿ ಬಳಸಿಲ್ಲ. ಕೇವಲ ಒಂದೇ ಒಂದು ರೆಡ್ ಕಲರ್ ಹರಳನ್ನ ಬಳಸಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಡೈಲಿ ವೇರ್ಗಂತೂ ಹೇಳಿ ಮಾಡಿಸಿದ ಒಂದು ಇಯರಿಂಗ್ ಕಲೆಕ್ಷನ್ಸ್ ಅಥವಾ ಇಯರಿಂಗ್ ಡಿಸೈನ್ ಅಂತ ಹೇಳ್ಬೋದು. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ನ ಹುಡುಕಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹ ಡಿಸೈನಲ್ಲಿ ಯಾವುದಾದ್ರೂ ಒಂದು ಡಿಸೈನ್ ಆದರೂ ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ. ಇದು ಕೂಡ ಶಂಖ ಅಥವಾ ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂಥದ್ದು. ಕೆಳಗಡೆ ಗೋಲ್ಡ್ ಬಾಲ್ ರೀತಿಯಲ್ಲಿ ಬೀಡ್ಸ್ ಬಂದಿದೆ, ನೋಡ್ತಾ ಇದ್ದೀರಾ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅರೌಂಡ್ 5 ಟು 6 ಗ್ರಾಮ್ಸ್ಗೆ ನೀವು ಈ ಥರ ಮಾಡಿಸ್ಕೊಳ್ಬೋದು. ಇನ್ನು ಕಡಿಮೆ ಗ್ರಾಮ್ ಬೇಕು ಅಂದರೂ 4 ಗ್ರಾಮ್ಸ್ಗೆ ಆಗುತ್ತೆ, ಬಟ್ ಸ್ವಲ್ಪ ಸೈಜ್ ಕಮ್ಮಿ ಆಗುತ್ತೆ ಅಷ್ಟೇ. ತುಂಬಾ ಒಳ್ಳೆ ಕಲೆಕ್ಷನ್ಸ್, ಎಲ್ಲ ಥರದ ಒಂದು ಜ್ಯುವೆಲ್ರಿ ಅಂದರೆ ಸರಗಳು, ಲಾಂಗ್ ಹಾರ, ಏನಾದರೂ ಸಿಂಪಲ್ಲಾಗಿ ಇಯರಿಂಗ್ ವೇರ್ ಮಾಡ್ತೀರಾ ಅಂತಂದರೆ ಈ ಥರ ಮಾಡ್ಕೊಳ್ಬೋದು ನೀವು. ಇಲ್ಲ ಜುಮ್ಕಾ ಟೈಪ್ ಕೂಡ ಮಾಡ್ಬೋದು. ಮತ್ತೊಂದು ಚಾಂದ್ ಬಾಲಿ ಇಲ್ಲ ರಾಮ್ಲೀಲಾ ಓಲೆ ಅಂತ ಕರಿತೀವಿ ನೋಡಿ. ಇವಾಗಿನ ಟ್ರೆಂಡಿಂಗ್ ಇಯರಿಂಗ್ ಅಂತಲೇ ಹೇಳ್ಬೋದು. ಜುಮ್ಕಾ ಬಿಟ್ಟರೆ ನೆಕ್ಸ್ಟ್ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವಾಗ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಟೈಪ್ ಅಂದರೆ ಅದು ರಾಮ್ಲೀಲಾ ಓಲೆ ಅಥವಾ ಚಾಂದ್ಬಾಲಿ ಇಯರಿಂಗ್. ಅದರಲ್ಲಿ ಒಂದು ತರಹದ ಡಿಸೈನ್ ತೊಗೊಂಡು ತೋರಿಸ್ತಾ ಇದ್ದೀನಿ. ಯಾಕಂದರೆ ಕಾಮನ್ ಆಗಿ ನಿಮಗೆ 7 to 8 grams minimum ಬೇಕಾಗುತ್ತೆ. ಚಾಂದ್ಬಾಲಿ ಇಯರಿಂಗ್ ಲೈಟ್ ವೆಯ್ಟ್ ಆಗಿ ಮಾಡಿಸ್ತೀವಿ ಅಂತ ಅಂದ್ರೂ 7ರಿಂದ 8 ಗ್ರಾಮ್, ಮ್ಯಾಕ್ಸಿಮಮ್ ಒಂದು 10 ಗ್ರಾಮ್ಸ್ ಆದರೂ ಬೇಕಾಗುತ್ತೆ ನೋಡಿ. ಈ ಥರ ಮಾಡಿಸ್ಕೊಳ್ಬೋದು. ಅದರಲ್ಲೇ ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ. ಇದು ಕೂಡ ಒಂದು 8 ಟು 9 ಗ್ರಾಮ್ಸ್ ಒಳಗಡೆ ಸಿಗುವಂತಹ ಚಾಂದ್ಬಾಲಿ ಇಯರಿಂಗ್ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ. ಈ ಥರದ ಚಾಂದ್ಬಾಲಿ ಇಯರಿಂಗ್ನ ನೀವು ಗ್ರ್ಯಾಂಡ್ ಆಗಿ ಬರುವಂತಹ ಲಾಂಗ್ ಹಾರಗಳು, ಶಾರ್ಟ್ ಚೋಕರ್ಗಳು, ನೆಕ್ಲೆಸ್ಗಳಿಗೆ ನೀವು ಮ್ಯಾಚ್ ಮಾಡಿಕೊಂಡು ವೇರ್ ಮಾಡ್ಬೋದು. ಟಾಪ್ನಲ್ಲಿ ಲಕ್ಷ್ಮಿ ಡಿಸೈನ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು ಈ ಥರದ ಚಾಂದ್ಬಾಲಿ ಇಯರಿಂಗ್ಗಳು. ನೆಕ್ಸ್ಟ್ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ. ತುಂಬಾ ಬ್ಯೂಟಿಫುಲ್ ಆಗಿದೆ. 10 ಟು 12 ಗ್ರಾಮ್ಸ್ ಒಳಗಡೆ ಈ ಥರದ ಒಂದು ದಪ್ಪದಾಗಿ ಬರುವಂತಹ ಚಿನ್ನದ ಜುಮ್ಕಾ ಡಿಸೈನ್ ಮಾಡಿಸ್ಕೊಳ್ಬೋದು. ನೋಡ್ತಾ ಇದ್ದೀರಾ, ಜುಮ್ಕಾ ಕೆಳಗಡೆ ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ. ಗೋಲ್ಡ್ ಬಾಲ್ ರೀತಿಯಲ್ಲಿ ಬೀಡ್ಸ್ ಇದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಪಿಂಕ್ ಗ್ರೀನ್ ಬೀಡ್ಸ್ ಹಾಕ್ಸ್ಕೊಳ್ಬೋದು, ಇಲ್ಲ ಪರ್ಲ್ ಬೀಡ್ಸ್ ಹಾಕ್ಸ್ಕೊಳ್ಬೋದು. ಟಾಪ್ನಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಪೀಕಾಕ್ ಡಿಸೈನ್. ತುಂಬಾ ಸುಂದರವಾಗಿರುವಂತಹ ಜುಮ್ಕಾ ಡಿಸೈನ್. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಈ ಒಂದು ಜುಮ್ಕಾ ಡಿಸೈನ್ ಇಷ್ಟ ಆಗೇ ಆಗುತ್ತೆ. 10 ಟು 12 ಗ್ರಾಮ್ಸ್ಗೆಲ್ಲ ಇಷ್ಟು ದೊಡ್ಡದಾಗಿರುವಂತಹ ಜುಮ್ಕಾ ಮಾಡಿಸ್ಕೊಳ್ಬೋದು.